ನನ್ನನ್ನು ಚಿತ್ರರಂಗಕ್ಕೆ ಪರಿಚಯಿಸಿ, ಸುಮ್ಮನೆ ಪರಿಚಯಿಸಿಲ್ಲ, ಇವನು ಡ್ಯಾನ್ಸ್ ರಾಜ ಡ್ಯಾನ್ಸ್ ಅಂತ ತೋರಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿ, ಮಹಾನ್ ವ್ಯಕ್ತಿತ್ವ, ಕರ್ನಾಟಕದ ರಾಜ. ಆತನ ಇನ್ನೊಂದು ಹೆಸರಿನಲ್ಲಿ ಕರೆಯೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ದೂರಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಆ ಶ್ರೇಷ್ಠತೆಗಳನ್ನು ನಮ್ಮ ಮಾತಾಡೋಕ್ಕೆ ನಮ್ಗೆ ಇಷ್ಟ ಆಗ್ತಿಲ್ಲ. ಬರೀ ನಾನು ಒಬ್ಬನೇ ಅಲ್ಲ, ಅನೇಕ ಕಲಾವಿದರು ಇವತ್ತಿಗೆ ಆ ಕಾಲದಿಂದ ಕಪ್ಪು ಬಿಳುಪಿಂದ ಇವತ್ತಿನ ಈ ತಂತ್ರಜ್ಞಾನ ಮುಂದುವರೆದ ಕಾಲದವರೆಗೂ ಅವರು ಮಾಡಿರುವಂಥ ಚಿತ್ರಗಳು, ಅವರ ಸಾಧನೆ ಇದು ಅವಿಸ್ಮರಣೀಯ, ಅಜರಾಮರವಾಗಿ ಉಳಿಯುತ್ತೆ. ಅವರು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಒಬ್ಬ ಕರ್ನಾಟಕದ ದಿಗ್ಗಜ, ಮೇರು ಹಾಸ್ಯ ನಟ, ಶ್ರೇಷ್ಠ ವ್ಯಕ್ತಿ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಮಕ್ಕಳ ಮನಸ್ಸಿಗೆ ಧೈರ್ಯ ತುಂಬಿ ನೋವನ್ನ ಸಹಿಸಿಕೊಳ್ಳುವಂಥ ಶಕ್ತಿ ತಂದೆ ಏನು ಮಾರ್ಗದರ್ಶನ ನಮ್ಗೆ ತೋರಿಸಿದ್ದಾರೆ.
ಪಾಯಿಂಟ್ಸ್ ಬರೀಬೇಕು,
ಎಲ್ಲಾದರೂ ನಾವು ಚಿಕ್ಕ ಪುಟ್ಟ ವಿಷಯದಲ್ಲಿ ಎಡವಿದ್ರೆ ಅದನ್ನು ತಿದ್ಕೊಂಡು ತಂದೆ ಮನಸ್ಸಿಗೆ ನೋವಾಗದೇ ಇರತಕ್ಕಂಥ ರೀತಿಯಲ್ಲಿ ಮುಂದೆ ಭವಿಷ್ಯದಲ್ಲಿ ಅವ್ರು ನಡ್ಕೊಂಡು ಹೋಗೋಕ್ಕೆ ಎಲ್ಲ ವಿಧವಾದ ಅವರಿಗೆ ಆತ್ಮಸ್ಥೈರ್ಯ ಶಕ್ತಿ ತುಂಬಲಿ ಭಗವಂತ ಅಂತ ನಾನು ಬೇಡ್ಕೊತಾ ಇದ್ದೀನಿ.
ಹೇಳ್ಬೇಕು. Okay sir.